ಕೆಲವು ದಿನಗಳಿಂದ ನಿಷೇಧಿತ ಚೀನಿ ಬೆಳ್ಳುಳ್ಳಿ ಹಾವಳಿ ಹೆಚ್ಚುತ್ತಿದೆ. ಉಡುಪಿ ಎಪಿಎಂಸಿಯಲ್ಲಿಯೂ ಚೀನಿ ಬೆಳ್ಳುಳ್ಳಿ ಪತ್ತೆಯಾಗಿದೆ. ಇಲ್ಲಿನ ಆದಿ ಉಡುಪಿ ಎಪಿಎಂಸಿ ಗೋದಾಮಿನಲ್ಲಿ ನಿಷೇಧಿತ ಚೀನಾ ಬೆಳ್ಳುಳ್ಳಿಯನ್ನ ಸಂಗ್ರಹಿಸಿಡಲಾಗಿತ್ತು. ಖಚಿತ ಮಾಹಿತಿ ಪಡೆದ ಉಡುಪಿ ನಗರಸಭೆ ಮುಖ್ಯ ಆಯುಕ್ತ ರಾಯಪ್ಪ ದಿಢೀರ್ ದಾಳಿಯನ್ನ ನಡೆಸಿ 5 ಕ್ವಿಂಟಲ್ ಬೆಳ್ಳುಳ್ಳಿಯನ್ನ ಪತ್ತೆ ಮಾಡಿದ್ದಾರೆ. ಸಾರ್ವಜನಿಕರ ದೂರು ಹಿನ್ನೆಲೆಯಲ್ಲಿ ಈ ದಾಳಿ ನಡೆಯಿತು. ಚೀನಿ ಬೆಳ್ಳುಳ್ಳಿ ಮಾರಾಟದ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಮಾರಕ ರೋಗಗಳಿಗೆ ಕಾರಣವಾಗುವ ಚೀನಿ ಬೆಳ್ಳುಳ್ಳಿ ಮಾರಾಟಗಾರರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
APMC ಮಾರ್ಕೆಟಿಗೆ ಚೀನಾದ ಬೆಳ್ಳುಳ್ಳಿ ಬಂದಿದೆ ಎಂಬುದಾಗಿ ನಮಗೆ ಮೆಸೇಜ್ ಕೊಟ್ಟ ನಂತರ ನಾನು ಕೂಡಲೇ ಜಿಲ್ಲಾಧಿಕಾರಿ ಮೀಟಿಂಗಲ್ಲಿದ್ದೆ, ತಕ್ಷಣವೇ ಈ ಸ್ಥಳಕ್ಕೆ ಬಂದಿದ್ದೀನಿ. ಅದು ಪರಿಶೀಲನೆ ಮಾಡಿ ಅದನ್ನು ಅಷ್ಟನ್ನು ಸೀಜ್ ಮಾಡಿ ನಮ್ಮ APMC ಸ್ವಾಧೀನಕ್ಕೆ ಕೊಟ್ಟಿದ್ವಿ. ಆಹಾರ ಮತ್ತು ಸಂರಕ್ಷಣೆ ಅಧಿಕಾರಿಗಳನ್ನು ಆ ವಸ್ತುಗಳನ್ನು ಕಳಿಸಿ ಶಾಂಪಲನ್ನು ಅದು ಕಂಡು ಬಂದರೆ ಖಂಡಿತವಾಗಿಯೂ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ. ಮತ್ತು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಉಡುಪಿ ನಗರದ ವ್ಯಾಪ್ತಿಯಲ್ಲಿ ಮಾರ್ಕೆಟ್ ಇರ್ಬೋದು ಮತ್ತು ನಮ್ಮ APMC ಮಾರ್ಕೆಟಿಗೆ ಇಂಥ ಕೆಮಿಕಲ್ ಮಿಶ್ರಣವಾದಂಥ ಆಹಾರ ಪದಾರ್ಥಗಳು ಇರ್ಬೋದು, ತರಕಾರಿ ಇರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ಇತರೆ ವಸ್ತುಗಳು ಬರೆದಿದ್ದಾಗೆ ನಾವು ಕಟ್ಟುನಿಟ್ಟು ಕ್ರಮ ಕೈಗೊಳ್ತೀವಿ. ಮತ್ತು ನಮ್ಮ ಸಿಬ್ಬಂದಿಗಳು ಸಹ ಯೋಜನೆ ಮಾಡಿ ಇವೆಲ್ಲ ಪರಿಶೀಲನೆ ಮಾಡಲಿಕ್ಕೆ ನಾವು ಅಗತ್ಯ.